Hi friends, welcome ಕೊಡ್ತಾನೆ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಿ. ಪೂಜೆ ಕೂಡ ಆಯಿತು, ರೆಡಿ ಆಯಿತು ಟೊಮೆಟೊ ರಸ. ಚೆನ್ನಾಗಿ ಚೆನ್ನಾಗಿ. Hi friends, welcome back to my channel. ನಾನು ಶೋಭಾ. ನಾನಿವತ್ತು ಸಂಜೆಯಿಂದ ಬ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೈಲಿ ರುಟೀನ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಆಲ್ ಅನ್ನೋ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನಾನು ಹಾಕುವಂಥ ಡೈಲಿ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತು ಇವಾಗಷ್ಟೇ ನಮ್ಮ ಮನೆಗೆ ಬಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತ ಹೇಳಿ, ಪೂಜೆ ಮಾಡೋಕ್ಕಂತಲೇ ಬರ್ತೀನಿ, ಮತ್ತು ಗಿಡಕ್ಕೆ ನೀರು ಹಾಕೋದಕ್ಕಂತೇಳಿ. ಸೊ ಡೈಲಿ ಬರ್ತೀನಿ. ಸೊ ಇವತ್ತು ಶನಿವಾರ. ಸೊ ಬನ್ನಿ, ಇವಾಗೂ ಕೂಡ ಈ ಬ್ಲಾಗ್ ಯಾವಾಗ ಹಾಕ್ತೀನಿ ಗೊತ್ತಿಲ್ಲ, ಬಟ್ ಶನಿವಾರದಿಂದ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ವಿಡಿಯೋನ ಪೂರ್ತಿ ನೋಡಿ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಓಕೆನಾ? ಇವಾಗ ಬಂದೆ, ಸೊ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂಥೇಳಿ. ಸೊ ಬನ್ನಿ, ಇವಾಗ ಬೇಗ ಬೇಗನೆ ಪೂಜೆ ಮಾಡಿಬಿಟ್ಟು ಇನ್ನು ಅಲ್ಲೋಗಿ ಅಡುಗೆ ಕೂಡ ಮಾಡ್ಕೋಬೇಕು. ಸೊ ತುಂಬಾ ಕೆಲಸಗಳಿರುತ್ತೆ, ಎಲ್ಲ ಕೆಲಸ ಮಾಡ್ಕೊತಾನೆ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಿನ್ನೆ ಕಾಲಿಗೆ ಪ್ಲಾಸ್ಟರ್ ಹಾಕಿದ್ದೆ. ಸೊ ಉಗುರೆಲ್ಲ ಇಲ್ಲೆಲ್ಲ ಫುಲ್ಲು ಇದಾಗಿದೆ ನೋಡಿ, ಇಲ್ಲೆಲ್ಲ ಫುಲ್ ಕಟ್ ಮಾಡಿ ಇದು ಮಾಡಿದ್ದಾರೆ. ತುಂಬಾ ಪೇನ್ ಆಗಿತ್ತು. ಇವತ್ತು ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡಿರೋದಕ್ಕೆ ಏನು ಪೇನ್ ಇಲ್ಲ. ಉಗುರು ಏನಂದರೆ ಒಳಗಡೆ ಬೆಳೀತಾ ಇತ್ತು ಅಂತೆ, ಅದನ್ನು ಕಟ್ ಮಾಡಿ ಇವಾಗ ಕ್ಲೀನ್ ಮಾಡಿ ಅದು ಆಯಿಂಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ. ಸೊ ಅದು ತುಂಬ ಪೇನ್ ಆಗ್ತಾಯಿತ್ತು. ಅದು ಒಂದು ಸ್ವಲ್ಪ ದಿವಸ ತುಂಬಾ ಒದ್ದಾಡ್ಬಿಟ್ಟೆ. ಹುಷಾರಾಗುತ್ತೆ ಹುಷಾರಾಗುತ್ತೆ ಅಂದ್ಕೊಂಡೆ ಸುಮ್ಮನೆ ಇದ್ದೆ. ಬಟ್ ಒಂಚೂರು ಆದಾಗಲೇ ತೋರಿಸ್ಕೊಂಡ್ರೆ ಬೆಟರು, ಇಲ್ಲಾಂದರೆ ತುಂಬಾ ಮುಂದೆ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ನಾನು ಒಂದು ವಾರ 2 ವಾರ ಬಿಟ್ಟು ಆಮೇಲೆ ಹೋಗಿದ್ದೀನಿ, ಪೇನ್ ಎಲ್ಲ ತಡ್ಕೊಂಡು. ಸೊ ಇವಾಗ ನೋವು ಏನೂ ಇಲ್ಲ, ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ, ಅದೆಲ್ಲ ತಗೊಳ್ಬೇಕು. ಹಾಗೆ ಉಗುರನ್ನ ಜಾಸ್ತಿ ಬೆಳೆಸಬಾರ್ದು ಅಂತ ಆ ಥರ ಹೇಳಿದರು. ಸೊ ಅದೇ ರೀತಿ ಫಾಲೋ ಮಾಡ್ತೀನಿ. ಸೊ ಬನ್ನಿ, ಸೊ ಬೇಗ ಬೇಗನೆ ಒಂದು ಸಿಂಗಲ್ ಒಂದೊಂದೇ ಹೂವನ್ನ ತಂದಿದ್ದೀನಿ. ಸೊ ಹೂವನ್ನ ಹಾಕಿ ಪೂಜೆ ಮಾಡಿಬಿಟ್ಟು ಹೋಗೋಣ. ಫ್ರೆಂಡ್ಸ್, ಪೂಜೆ ಕೂಡ ಆಯಿತು. ಸೊ ಬನ್ನಿ, ಇವಾಗ ಮನೆಗೆ ಹೋಗೋಣ. ಮನೆಗೆ ಹೋದ್ಮೇಲೆ ನಾನು ಅಡುಗೆ ಮಾಡ್ಕೊಳ್ಬೇಕು. ಸೊ ಏನು ಮಾಡ್ಕೊಳ್ಬೇಕು ನೋಡಬೇಕು. ಸೊ ಮತ್ತು ಇವತ್ತು ಚೀಸ್ ಬ್ರೆಡ್ ಸ್ಯಾಂಡ್ವಿಚ್ನ ಮಾಡ್ತಾಯಿದ್ದೀನಿ. ಸೊ ಅದನ್ನು ಕೂಡ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತೀನಿ. ಯಾವ ರೀತಿ ತುಂಬಾ ಚೀಸ್ ಹಾಕಿ ಪಿಜ್ಜಾ ಥರನೇ ಟೇಸ್ಟ್ ಇರುತ್ತೆ. ಸೊ ಯಾವ ರೀತಿ ಸ್ಯಾಂಡ್ವಿಚ್ನ ಮಾಡ್ಕೊಳ್ಳೋದು ಅಂತೇಳಿ ಸೊ ಇವತ್ತಿನ ಬ್ಲಾಗಲ್ಲಿ ನಾನು ತೋರಿಸ್ಕೊಡ್ತೀನಿ. ಇವಾಗ ಮನೆಗೆ ಹೋಗೋಣ. ಸೊ ನಮ್ಮ ಮನೇಲಿ ದಿನನಿತ್ಯ ನಾನೇನು ಅಡುಗೆಗಳನ್ನ ಮಾಡ್ಕೊಳ್ತೀನೋ ಸೊ ಅದನ್ನೆಲ್ಲ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇರ್ತೀನಿ ಯಾವಾಗೂ. ಪೂಜೆ ಕೂಡ ಆಯಿತು. ಒಂದೊಂದೇ ಹೂವನ ಇಟ್ಟು ಈ ರೀತಿ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ.
ಬನ್ನಿ, ಇವಾಗ ಮನೆಗೆ ಹೋಗೋಣ. ಮನೆಗೆ ಹೋದ್ಮೇಲೆ ಇನ್ನೂ ತುಂಬಾ ಕೆಲಸಗಳಿದೆ. ಸೊ ಎಲ್ಲ ಕೆಲಸ ಒಂದೊಂದಾಗಿನೇ ಮಾಡಿಕೊಂಡು ಕೆಲಸನ ಮಾಡ್ಕೋಬೇಕು. ಸೊ ಬನ್ನಿ. ಹಾಗೆ ಬಾಪುದು ಚಾಪರು ಒಂದು ಹಳೇದಿತ್ತು. ಸೊ ಅದು ದಾರ ಕಿತ್ತೋಯ್ತು. ಮತ್ತು ಇನ್ನೊಂದಿತ್ತು ನನ್ನ ಹತ್ರ, ಎರಡು ತರಿಸಿದ್ದೆ ಹೋದ ಸರಿ ನಾನು, ತುಂಬ ಹಳೇದಿದ್ದು. ಸೊ ಇದನ್ನು ಯೂಸ್ ಮಾಡಬೇಕು. ಸೊ ಮನೆಗೆಲ್ಲ ಧೂಳಿಗೆ ನೋಡಿ, ಎಲ್ಲ ಮನೆಗೆ ಹೋದ್ಮೇಲೆ ಅಲ್ಲಿ ಹೋಗಿ ಕ್ಲೀನ್ ಮಾಡ್ಕೊಳ್ಳೋಣ. ಸುಮ್ಮನೆ ಬಾ ಚೇತು.
ಇನ್ನು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಮನೆಗೆ ಬಂದು ಇವಾಗ ಟೀಗೆ ಇಟ್ಟಿದ್ದೀನಿ. ಸೊ ಟೀ ಮಾಡಿ ಕುಡಿದ್ಬಿಟ್ಟು ನಾನು ಅಡುಗೆ ಮಾಡ್ಕೊಳ್ಳೋಣ ಅಂತೇಳಿ ಇವತ್ತು ನೈಟ್ ಊಟಕ್ಕೆ ಟೊಮೆಟೊ ರಸಮು ಹಾಗೆಯೇ ಬ್ರೆಡ್ ಚೀಸ್ ಸ್ಯಾಂಡ್ವಿಚ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತೀನಿ ನಾನಿವಾಗ. ಫಸ್ಟು ಟೀ ಕೂಡ ಆಯಿತು. ಟೀ ಕುಡಿದ್ಬಿಟ್ಟು ಇನ್ನು ತುಂಬಾ ಕೆಲಸಗಳಿರುತ್ತೆ. ಸೊ ನೈಟ್ಗೆ ಸಾಂಬಾರು ಮಾಡಿಬಿಟ್ರೆ ನಾಳೆ ಇಡೀ ದಿವಸಕ್ಕೆ ಅದೇ ರಸಮ್ ಆಗಿಬಿಡತ್ತೆ ಅಂದ್ಕೊಂಡು ಈ ರೀತಿ ಫಸ್ಟು ನಮ್ಮ ಮನೆಗೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಬಂದು ಇವಾಗ ಫಸ್ಟು ಬಿಸಿ ಬಿಸಿಯಾಗಿರೋಂಥ ಟೀ ಕುಡಿದ್ಬಿಟ್ಟು ಸಾಂಬಾರಿಗೆ ಇಡ್ತಾಯಿದ್ದೀನಿ. ಸೊ ನೋಡ್ಬೋದು, ರಸಮ್ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ವಾರ ಇಟ್ಟರೂ ಹಾಳಾಗಲ್ಲ ಈ ರಸಮು.
ರಸಮ್ ಮಾಡ್ಕೊಳ್ಳೋದಕ್ಕೆ ಫಸ್ಟು ನಾನು ಟೊಮ್ಯಾಟೊನು ಒಂದು ಗೆಡ್ಡೆ ಬೆಳ್ಳುಳ್ಳಿ ಚೆನ್ನಾಗಿ ಹುರಿಯೋದಕ್ಕಂತೇಳಿ ಇಟ್ಟಿದ್ದೀನಿ. ಅದು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಹುರಿತಾ ಇರಬೇಕು. ಮತ್ತು ಇಲ್ಲಿ ನಾನು ಫಸ್ಟೇ ಸಾಸಿವೆ, ಜೀರಿಗೆ ಹಾಗೆ ಕರಿಬೇವು ಎಲ್ಲನೂ ಹುರಿದು ತಗೊಂಡಿದ್ದೀನಿ. ಒಗ್ಗರಣೆಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಜೀರಿಗೆ, ಸಾಸಿವೆ ಹಾಗೆ ಸ್ವಲ್ಪ ಒಣಕೊಬ್ಬರಿ, ಕರಿಬೇವು ಇಷ್ಟನ್ನು ನಾನು ಒಂದು ಪ್ಲೇಟಲ್ಲಿ ತೆಗೆದಿಟ್ಟಿದ್ದೀನಿ. ಇನ್ನು ಹುರಿದಿರೋಂಥ ಟೊಮೆಟೊ ಮತ್ತು ಇಲ್ಲಿ ಸಾಸಿವೆ, ಜೀರಿಗೆ ಹುರಿದಿಟ್ಟಿದ್ನೋ ಅದು ಹಾಗೆ ಕರಿಬೇವು ಅದೆಲ್ಲ ಸೇರಿಕೊಂಡು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ. ಮತ್ತು ಅದ್ರ ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ, ಇಷ್ಟನ್ನು ನಾನು ಒಂದು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿ ಒಂದು ಸೈಡ್ ಎತ್ತಿಕೊಂಡಿದ್ದೀನಿ. ಇನ್ನು ರಸಮ್ ಅಂದಮೇಲೆ ಹಪ್ಪಳ ಇರಲೇಬೇಕು. ಹಾಗಾಗಿ ಸ್ವಲ್ಪ ರಸಮ್ ಒಗ್ಗರಣೆ ಕೊಡೋಕೆ ಮುಂಚೆನೇ ಸೊ ಅದೇ ಎಣ್ಣೆಯಲ್ಲಿ ನಾನು ಹಪ್ಪಳನ ಕರಿದಿಟ್ಕೊಂಡು ಇನ್ನು ಒಗ್ಗರಣೆಗೆ ಒಣಗಿದ ಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ ಮತ್ತು ಕರಿಬೇವು ಇದೆಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತು ಒಣಗಿದ ಕೊಬ್ಬರಿ ಒಂಚೂರು ಚೂರೇ ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ರಸಮು. ಹಾಗೆ ಅಚ್ಕಾರದ ಪುಡಿ, ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಏನಿದೆ ಅದೊಂದು 2 ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಕಲರ್ ತುಂಬಾ ಚೆನ್ನಾಗಿರುತ್ತೆ ರಸಮು. ಆದಷ್ಟು ರೆಡ್ ಕಲರ್ ಇರೋಂಥ ಟೊಮೆಟೊ ನೋಡ್ಕೊಂಡು ಈ ರೀತಿ ರಸಮ್ ಮಾಡ್ಕೊಳ್ಳಿ, ತುಂಬಾ ಕಲರ್ಫುಲ್ಲಾಗಿ ಚೆನ್ನಾಗಿರುತ್ತೆ. ಇನ್ನು ಎಲ್ಲ ಒಗ್ಗರಣೆ ಹಾಕಿದ್ಮೇಲೆ ನಾನು ರುಬ್ಬಿಟ್ಟಿರೋಂಥ ಟೊಮ್ಯಾಟೊನ ಹಾಕಿ ನೀರು ಎಷ್ಟು ಬೇಕು ನೋಡ್ಕೊಂಡು ನೀರು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಸೊ ಉಪ್ಪು ಹಾಕಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ. ಮತ್ತು ರಸಂ ಪೌಡ್ರು 1 ಟೇಬಲ್ ಸ್ಪೂನ್ ಹಾಕಿದ್ದೀನಿ ನಾನು.
ಒಂದು ಚಿಟಿಕೆ ಆಗೋಷ್ಟು ಅರಿಶಿನ ಪುಡಿ ಹಾಕಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದ್ದು ಕುದ್ದು ಒಂದು ಒಳ್ಳೆ ಫ್ಲೇವರ್ ಬರುತ್ತೆ, ಅಲ್ಲಿವರೆಗೂ ಕುದಿಸ್ಕೋಬೇಕು.
ತುಂಬಾ ಚೆನ್ನಾಗಿರುತ್ತೆ ಟೊಮೆಟೊ ರಸಮು. 3-4 ದಿವಸ ಇಟ್ಕೊಂಡು ತಿನ್ಬೋದು. ಇದು ರೆಡಿ ಆಯ್ತು ನೋಡಿ ಟೊಮೆಟೊ ರಸಂ.
ಇನ್ನು ರಸಮ್ ಒಂದು ಕಡೆ ಚೆನ್ನಾಗಿ ಕುದ್ದಾದ್ಮೇಲೆ ಗ್ಯಾಸ್ ಆಫ್ ಮಾಡಿ ಎತ್ತಿಕ್ಕಿದ್ದೀನಿ. ರಸಮ್ ಕೂಡ ರೆಡಿ ಆದಮೇಲೆ ಇಲ್ಲಿ ಬ್ರೆಡ್ ಸ್ಯಾಂಡ್ವಿಚ್ ಮಾಡ್ಕೋತಾ ಇದ್ದೀನಿ. ಚೀಸ್ ಹಾಕಿ ತುಂಬಾ ಚೆನ್ನಾಗಿರುತ್ತೆ. ದೊಡ್ಡವರಿಂದ ಚಿಕ್ಕವ್ರವರೆಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಪಿಜ್ಜಾ ತಿನ್ನೋದೇ ಬಿಟ್ಬಿಡ್ತೀರ, ಅಷ್ಟು ಚೆನ್ನಾಗಿರುತ್ತೆ ಇದು ಬ್ರೆಡ್ ಸ್ಯಾಂಡ್ವಿಚು.
ಬ್ರೆಡ್ ಸ್ಯಾಂಡ್ವಿಚ್ ಮಾಡೋದಕ್ಕೆ ನಾನು ಏನೇನು ತೊಗೊಂಡಿದ್ದೀನಿ ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ನಿಮ್ಗೆ ಬೇಕಂದರೆ ಈರುಳ್ಳಿ, ಟೊಮೆಟೊ ಈ ರೀತಿಯಾಗಿ ಸಣ್ಣದಾಗಿರೋಂಥ ಸ್ಲೈಸ್ ಮಾಡಿ ಹಾಕ್ಕೊಳ್ಬೋದು. ಹಾಗೆ ಇಲ್ಲಿ ನಾನು ಸಾಸ್ ಬಂದು ಪಿಜ್ಜಾ ಪಾಸ್ತಾ ಸಾಸ್ ತೊಗೊಂಡಿದ್ದೀನಿ. ಇದು ಒಂದು 4 ಟೇಬಲ್ ಸ್ಪೂನ್ ಬೇಕಾಗುತ್ತೆ. ಸೊ ನಾನು 8 ಜನಕ್ಕೆ ಆಗೋ ರೀತಿ ಮಾಡ್ತಾಯಿದ್ದೀನಿ ನಾನು. ತುಂಬಾ ಚೆನ್ನಾಗಿರುತ್ತೆ ಸಿಂಪಲಾಗಿ. ಸೊ ಇದು ಸಾಸ್ ಆಯಿತು. ಮತ್ತು ಆರೋಗ್ಯನೋ ಅಂದರೆ ಹರ್ಬ್ಸ್ ಇರುತ್ತಲ್ವ, ಚಿಲ್ಲಿ ಫ್ಲೇಕ್ಸು ಆ ಥರ ಎಲ್ಲ ಪಿಜ್ಜಾ ಜೊತೆ ಕೊಡ್ತಾರಲ್ಲ, ಅದೇ ರೀತಿಯಲ್ಲಿ ಆರೋಗ್ಯನ. ಹಾಗೆ ಚೀಸ್ ಟ್ಯೂಬ್ಸ್ ಎರಡು ತೊಗೊಂಡಿದ್ದೀನಿ. ಚೀಸ್ ಸ್ಲೈಸ್ ಒಂದು ಪ್ಯಾಕೆಟ್ ತೊಗೊಂಡಿದ್ದೀನಿ. ಬ್ರೆಡ್ಡು, ಹಾಗೆ ಒಂದು ಸ್ವಲ್ಪ ಚಿಲ್ಲಿ ಪೌಡ್ರು. ಇಷ್ಟೇ ಬನ್ನಿ ಮಾಡ್ಕೊಳ್ಳೋಣ. ತವ ಇಟ್ಟಿದ್ದೀನಿ ಬಿಸಿ ಆಗೋದಕ್ಕೆ. ಗ್ಯಾಸ್ ಆನ್ ಮಾಡಿ ಬಿಸಿ ಆಗ್ತಾ ಇರಲಿ ತವ. ಅಷ್ಟರಲ್ಲಿ ನಾವು ಸ್ಯಾಂಡ್ವಿಚ್ ರೆಡಿ ಮಾಡ್ಕೊಳ್ಳೋಣ. ಇವಾಗುವಷ್ಟು ನಾನು ಬಟರ್ ತೊಗೊಂಡಿದ್ದೀನಿ. ಸ್ವಲ್ಪ ತವ ಬಿಸಿ ಆಗಲಿ, ಒಂದು ಸ್ವಲ್ಪ ಸ್ವಲ್ಪ ಬಟರ್ ಹಾಕಿಬಿಟ್ಟು ಅಷ್ಟರಲ್ಲಿ ನಾವಿಲ್ಲಿ ಪಿಜ್ಜಾನ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ತುಪ್ಪ ಬೆಣ್ಣೆ ಏನೂ ಹಚ್ಕೋತಾ ಇಲ್ಲ. ಫಸ್ಟು ಒಂದೊಂದು ಟೇಬಲ್ ಸ್ಪೂನಷ್ಟು ಸಾಸ್ ಹಾಕೋತಾ ಇದ್ದೀನಿ.
ಸಾಮ್ಲೇನಿ ತುಕ ಚಾಯ್ಸ್.
ನೋಡಿ, ಸಾಸ್ ಹಾಕಿದ್ದಾಯಿತು. ಸ್ವಲ್ಪ ನಾನು ಆರಿಗಿನೋ ಹಾಕೋತಾ ಇದ್ದೀನಿ. ಸ್ವಲ್ಪ ಇದು ಸಾಲ್ಟು ಮತ್ತು ಒಂದೊಂದು ಚೀಸ್ ಸ್ಲೈಸು, ಒಂದೊಂದು ನಿಮಗೆ ಬೇಕು ಅಂದರೆ ಒಂದೊಂದು ಈರುಳ್ಳಿ. ಸೊ ನಂಗೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಹಾಗೆ ಒಂದೊಂದು ಸ್ಲೈಸ್ ಟೊಮ್ಯಾಟೊ, ಇಷ್ಟು. ಒಂದು ಸ್ವಲ್ಪ ಉಪ್ಪು, ಹಾಗೆ ಒಂದು ಸ್ವಲ್ಪ ಆರೋಗ್ಯನೋ, ಇಷ್ಟೇ. ಇಷ್ಟು ಹಾಕಿಬಿಟ್ಟು ಒಂದು ಬ್ರೆಡ್ ಸ್ಲೈಸ್ನ ಈ ರೀತಿ ಕ್ಲೋಸ್ ಮಾಡ್ಕೊಂಬಿಡೋಣ. ನೀವು ಬೇಕಂದರೆ ಮೇಲೆಯಿಂದ ಕೂಡ ಚೀಸ್ ಹಾಕೋಬೋದು. ಇಷ್ಟು ಒಂದು ರೆಡಿ ಆಯಿತು. ಇನ್ನೊಂದು ಸೇಮ್ ಅದೇ ರೀತಿಯಲ್ಲಿ ಮಾಡ್ಕೊಳ್ಳೋಣ. ತವ ಬಿಸಿಯಾಗಿದೆ, ಬೆಣ್ಣೆ ಹಾಕೋತಾ ಇದ್ದೀನಿ. ಫುಲ್ ಕಡಿಮೆ ಉರಿ ಇಟ್ಕೋಬೇಕು, ಇಲ್ಲ ಸೀದೋಗ್ಬಿಡತ್ತೆ ಎಲ್ಲ ಸ್ಯಾಂಡ್ವಿಚನ್ನು. ಓಕೆ, ಬೆಣ್ಣೆ ಹಾಕಿದ್ದಾಯಿತು. ರೆಡಿಯಾಗಿರುವಂಥ ಸ್ಯಾಂಡ್ವಿಚ್ ಹಾಕೊಳ್ಳೋಣ. ಕಡಿಮೆ ಉರಿ ಮಾಡಿ ಒಂದು 5 ನಿಮಿಷ ಹಾಗೆ ಇಟ್ಟು ಮತ್ತೆ ಇನ್ನೊಂದ್ಸರಿ ತಿರುಗಿಸ್ಕೊಳ್ಳೋಣ.
ನೀವು ಬಟರ್ ಹಾಕಿ ಕೂಡ ಈ ಥರ ಸ್ಯಾಂಡ್ವಿಚ್ ಮಾಡ್ಕೋಬೋದು. ಫಸ್ಟು ಬ್ರೆಡ್ಗೆ ನೀವು ಬಟರ್ ಹಾಕಿ ಒಂದು ಸ್ವಲ್ಪ ರೋಸ್ಟ್ ಒಂದು ಸೈಡ್ ಮಾಡಿಕೊಂಡು ಈ ರೀತಿಯಾಗಿ ಚೀಸ್ ಹಾಕಿ ಮತ್ತು ಸಾಸ್ ಹಾಕಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಒಂದೊಂದು ಬ್ರೆಡ್ ಸ್ಯಾಂಡ್ವಿಚ್ ತಿಂದರೆ ಸಾಕು, ಹೊಟ್ಟೆ ಫುಲ್ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು. ನಾನು ಇದಕ್ಕೆ ಮಕ್ಳಿಗೆ ಹಾಕ್ಕೊಟ್ಟಿಲ್ಲ, ಟೊಮ್ಯಾಟೊ ಮತ್ತು ಈರುಳ್ಳಿ ಎಲ್ಲ ಮಕ್ಳಿಗೆ ತಿನ್ನಲ್ಲ ಅಂತೇಳಿ ಹಾಕಿಲ್ಲ. ಸೊ ನನಗೆ, ನಮ್ಮ ಅಣ್ಣನಿಗೆ ಮತ್ತು ಚೇತುಗೆ ಅಷ್ಟು ಮಾತ್ರ, ಮೂರು ಮಾತ್ರ ನಾನು ಟೊಮ್ಯಾಟೊ ಹಾಗೆಯೇ ಟೊಮ್ಯಾಟೊ ಒಳಗಡೆ ಇರೋಂಥ ಬೀಜ ಎಲ್ಲನೂ ತೆಗೆದು ಸ್ಲೈಸಾಗಿ ಕಟ್ ಮಾಡಿ ಹಾಕಿದ್ದೀನಿ. ಹಾಗೆ ಈರುಳ್ಳಿನೂ ಅಷ್ಟೇ ಸಣ್ಣ ಸಣ್ಣದಾಗಿ ಸ್ಲೈಸ್ ಮಾಡಿ ಹಾಕಿ ಮತ್ತು ಚೀಸ್ ಹಾಕಿದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನೋಡ್ಬೋದು ನೀವು ಚೀಸ್ ಎಷ್ಟು ಚೆನ್ನಾಗಿ ಮೆಲ್ಟಾಗಿ ಸ್ಯಾಂಡ್ವಿಚ್ ರೆಡಿಯಾಗಿರುತ್ತೆ ಅಂಥೇಳಿ. ಸೊ ಒಂದೊಂದು ಸ್ಯಾಂಡ್ವಿಚ್ ತಿಂದರೆ ಸಾಕು, ಹೊಟ್ಟೆ ಫುಲ್ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು. ಸೊ ಮತ್ತೆ ಬ್ರೆಡ್ ತಂದಾಗೆಲ್ಲ ನೀವು ಟೀ ಜೊತೆಗೆ ತಿನ್ನೋ ಬದಲು ಇದೇ ರೀತಿ ಸ್ಯಾಂಡ್ವಿಚ್ ಮಾಡ್ಕೊಂಡು ತಿಂತೀರಾ, ಅಷ್ಟು ಚೆನ್ನಾಗಿರುತ್ತೆ. ಮಕ್ಕಳಿಗೂ ಕೂಡ ನಾನು ಪಾಪುಗೆ ಮಾತ್ರ ನಾನು ಬರೀ ಚೀಸ್ ಹಾಕಿ ಹಾಕ್ಕೊಟ್ಟಿದ್ದೆ. ಸೊ ಅವನಿಗೆ ತರಕಾರಿ ಎಲ್ಲ ತಿನ್ನೋದಿಲ್ಲ, ಹಾಗಾಗಿ ನಾನು ಪ್ಲೇನ್ ಒಂದೆರಡು ಪ್ಲೇನ್ ಮಾಡಿ ಇನ್ನು ಮಿಕ್ಕಿದ್ದು ಈ ರೀತಿಯಾಗಿ ಈರುಳ್ಳಿ ಹಾಕಿ ಮಾಡಿದ್ದೀನಿ. ತುಂಬಾ ಟೇಸ್ಟಿ ಇರುತ್ತೆ. ಸೊ ಯಾವಾಗ ನಾ ತಿನ್ನಬೇಕು ಅನ್ನಿಸ್ದಾಗ ಈ ರೀತಿಯಾಗಿ ಆಚೆ ತಿನ್ನೋದಕ್ಕಿಂತ ಮನೆಯಲ್ಲೇ ಹೆಲ್ದಿಯಾಗಿ ಮಾಡ್ಕೊತೀನಿ ಅಂತ ಹೇಳ್ತೀನಿ. ಸೊ ಎಲ್ಲರೂ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ತಿಂತಾರೆ ಅಂತ ಹೇಳಿ ಕೂಡ ಅದನ್ನು ಕೂಡ ತೋರಿಸ್ತಾ ಇದ್ದೀನಿ ನಿಮ್ಮ ಜೊತೆಯಲ್ಲಿ ಇವಾಗ. ಸೊ ನೋಡಿ, ಎಲ್ಲರಿಗೂ ಒಂದೊಂದು ಪೀಸ್ ಅಂತ ಹೇಳಿ ಮಾಡಿದ್ದೆ ನಾನು. ತುಂಬಾ ಟೇಸ್ಟಿ ಇರುತ್ತೆ. ಸೊ ಎಲ್ಲರಿಗೂ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಇದು ಸ್ಯಾಂಡ್ವಿಚು. ಸೊ ಎಲ್ಲರೂ ತಿಂದು ಹೇಳ್ತಾರೆ ಸೂಪರಾಗಿದೆ ಅಂತೇಳಿ, ಅಷ್ಟು ಚೆನ್ನಾಗಿರುತ್ತೆ. ಸೊ ನೀವು ಟ್ರೈ ಮಾಡಿ ಹೇಗಿರುತ್ತೆ ಅಂತೇಳಿ ನನಗೆ ಕಮೆಂಟ್ ಮಾಡಿ. ಸೊ ಯಾವಾಗೂ ಹಿಟ್ಟು ಅಂದರೆ ಮೈದಾ ಹಿಟ್ಟಿನ ಪಿಜ್ಜಾ ತಿನ್ನೋದಕ್ಕಿಂತ ಈ ರೀತಿ ಬ್ರೆಡ್ ತಂದಾಗ ಈ ರೀತಿಯಾಗಿ ಮಾಡಿಕೊಟ್ರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಯ್ತಲ್ವ? ನಾನು ಇವತ್ತು ನೈಟ್ ಊಟಕ್ಕೆ ರಸಮು ಹಾಗೆ ರೈಸು ಮತ್ತು ಈ ಥರ ಬ್ರೆಡ್ ಸ್ಯಾಂಡ್ವಿಚ್ ಮಾಡಿದ್ದೆ. ಸೊ ಇದೆಲ್ಲ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತಿನ ಬ್ಲಾಗ್ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಇಲ್ವೋ ಅಂತೇಳಿ ನೀವು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲೇ ಆಲ್ ಆನ್ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಮತ್ತು ನಾನು ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಡೈಲಿ ರುಟೀನೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.